ಒಂದು ಯಾವ್ಯಾವ ಕಾರ್ಯಕ್ರಮಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಕಾಲಜ್ಞಾನಗಳ ಬಗ್ಗೆ, ಆಗು ಹೋಗುಗಳ ಬಗ್ಗೆ, ಹಿಂದೆ ಆಗಿರೋದ್ರ ಬಗ್ಗೆ, ಮುಂದೆ ಆಗುಗಳು ಹೋಗುಗಳ ಬಗ್ಗೆ ಹಲವಾರು ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮತ್ತು ಶ್ರೀ ನಂದಾಚಾರ್ಯ ಸ್ವಾಮಿಗಳು ತಿಳಿಸಿರ್ತಕ್ಕಂಥ ಕಾಲಜ್ಞಾನನ ಮುಂದೆ ಇಟ್ಕೊಂಡು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಮತ್ತು ಸಾಕ್ಷಿಗಳ ಸಮೇತ ಇಟ್ಕೊಂಡು ನಾವು ಕಾಲಜ್ಞಾನಗಳ ಬಗ್ಗೆ ಮಾತಾಡ್ಸೋದಕ್ಕೆ ಇಷ್ಟಪಡ್ತೀರಿ. ಹಾಗಿದ್ರೆ ಇಷ್ಟೆಲ್ಲ ವಿಚಾರ ತಿಳಿಸ್ತಿದ್ದೀರಾ, ನೀವೆಲ್ಲಿರೋದು ಗುರುಗಳೇ? ನಾವು ಬರೀ ವಿಡಿಯೋದಲ್ಲೇ ನೋಡಾಯಿತು, ಇಲ್ಲಿ ನಿಮ್ಮನ್ನು ನೇರವಾಗಿ ಭೇಟಿ ಮಾಡಬೇಕಾದ್ರೆ ಎಲ್ಲಿ ಬರ್ಬೇಕು, ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ವಿಳಾಸವನ್ನು ಕೂಡ ಕೊಟ್ಟಿರ್ತೀವಿ. ಯಾವುದೇ ಒಂದು ನೀವು ವಿಳಾಸ ತಿಳ್ಕೊಂಡು, ಮುಖ್ಯವಾಗಿ ನಮ್ಮ ದೂರವಾಣಿ ಸಂಖ್ಯೆನೂ ಅದರಲ್ಲಿ ಹಾಕಿರ್ತೀವಿ. ದೂರವಾಣಿ ಸಂಪರ್ಕ ಮಾಡಿಕೊಂಡು ನೀವು ಬರ್ತಕ್ಕಂಥದ್ದು ಬಹಳ ಉತ್ತಮ. ನಮ್ಮ ಆಶ್ರಮ ಎಲ್ಲಿದೆ, ನಮ್ಮ ಈ ಆಶ್ರಮದ ಉದ್ದೇಶ ಏನಾಗಿದೆ, ಈ ಆಶ್ರಮ ಎಷ್ಟು ಹಳೆಯ ವರ್ಷ ಆಶ್ರಮ ಆಗಿದೆ, ಮತ್ತು ನಮ್ಮ ಆಶ್ರಮದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ, ಯಾವ್ಯಾವ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಮತ್ತು ಯಾವ್ಯಾವ ರೀತಿ ಜನಗಳಿಗೆ ಇಲ್ಲಿ ಸ್ಪಂದಿಸ್ತಕ್ಕಂಥ ಆಶ್ರಮ ಆಗಿದೆ, ನಮ್ಮ ಆಶ್ರಮದ ಬಗ್ಗೆ, ನಮ್ಮಗಳ ಬಗ್ಗೆ, ಕಾಲಜ್ಞಾನಗಳ ಬಗ್ಗೆ, ನಮ್ಮ ಜೀವನದ ಉದ್ದೇಶಗಳ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಮಾತಾಡ್ತೀವಿ. ಇವತ್ತು ನಾವು ಒಂದು ಮೊದಲನೇದಾಗಿ ಪ್ರಾರಂಭ ಮಾಡಿದ್ರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂತ. ಅಲ್ಲೇ ನಾವು ಹೋಗಿ ಒಂದು ಈ ವಿಡಿಯೋ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಮಾಡಿ ಆ ಸ್ಥಳವನ್ನು ಪರಿಚಯ ಮಾಡಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಜೀವ ಸಮಾಧಿಯನ್ನು, ಅದು ಕೆಲವೊಂದು ಛಾಯಾಚಿತ್ರಗ್ರಹಗಳನ್ನು ಮಾಡೋದಕ್ಕೆ ಬಿಡಲ್ಲ, ಆ ಜಾಗವನ್ನು ತೋರಿಸಿ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಅಲ್ಲಿನ ವೀರಬ್ರಹ್ಮೇಂದ್ರ ಸ್ವಾಮಿರು ನೆಲೆಸಿರ್ತಕ್ಕಂಥ ಜಾಗ ಮತ್ತು ಜೀವ ಸಮಾಧಿ ಆಗಿರ್ತಕ್ಕಂಥ ಜಾಗ, ಆ ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ, ನಮಗೆ ತಿಳಿದಿರೋಷ್ಟು ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ, ನಂತರ ಈ ನಂದಾಚಾರ್ಯ ಸ್ವಾಮಿಗಳು ಬರೆದಿರ್ತಕ್ಕಂಥ ಕಾಲಜ್ಞಾನದ ಬಗ್ಗೆ ಅದನ್ನು ಕೂಡ ಮಾತಾಡ್ತಾ ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ತಾ ಹೋಗ್ತಿರ್ತೀವಿ. ಬರೀ ಕಾಲಜ್ಞಾನನ ಅಷ್ಟೇನಾ ಅಂತ ನೀವು ಅನ್ಕೊಬೋದು. ಇದರಲ್ಲಿ ಕಾಲಜ್ಞಾನ ಮತ್ತು ಆ ಭೂತವೈದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಿಜ ಯಾವುದು, ಸುಳ್ಳು ಯಾವುದು, ಯಾವ ರೀತಿ ಮೋಸ ಹೋಗ್ತೀವಿ ನಾವು, ಅದನ್ನು ನಾವು ಯಾವ ರೀತಿ ಪರೀಕ್ಷೆ ಮಾಡ್ಕೊಬೋದು, ಯಾವ್ಯಾವ ಪ್ರಯೋಗ ಆಗಿದೆ ಅಂತ ನಾವೇ ತಿಳ್ಕೊಳೋದು ರೀತಿ ಯಾವ್ಯಾವ ರೀತಿ ಅಂತ ನಿಮಗೆ ನಿಮ್ಮಲ್ಲೇ ಉತ್ತರ ಸಿಗಬೇಕು, ನಿಮ್ಮಲ್ಲೇ ಪ್ರಶ್ನೆ ಇರಬೇಕು, ನಿಮ್ಮಲ್ಲೇ ಉತ್ತರ ಸಿಗಬೇಕು. ಆ ಮಾತುಗಳನ್ನು ಹೇಳ್ತಾ ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ತಾ ಹೋಗ್ತಾ ಇರ್ತೀವಿ ನಾವು. ನಿಮ್ಮ ಸಹಕಾರ ಸದಾ ಇದೇ ರೀತಿಯಲ್ಲಿ ತಮ್ಮೆಲ್ಲರೂ ಆಶೀರ್ವಾದ ನಮ್ಮ ಆಶ್ರಮದ ಮೇಲೆ ಮತ್ತು ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ತೆ.